ಹೊಸ ಮದ್ಯ ನೀತಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಅಂತ ದೆಹಲಿಯ ಪೊಲಿಟಿಕಲ್ ವ್ಯಕ್ತಿ ಒಬ್ಬ, ಅಂದ್ರೆ ಸತ್ಯೇಂದ್ರ ಜೈನ್ ಅನ್ನೋಂಥವ್ರು, ಮಾಜಿ ಶಾಸಕರು ಇವರು. ಇವರನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡು ಸರಿಸುಮಾರು ಒಂದು ವರ್ಷಗಳಾಯಿತು. ಒಂದು ವರ್ಷದಿಂದ ಇವರು ಜೈಲಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನಗಳ ಹಿಂದಷ್ಟೇ ಜಾಮೀನನ್ನ ಪಡೆದು, ಅಂದ್ರೆ ಆರೋಗ್ಯದ ಆರೋಗ್ಯದಲ್ಲಿ ಏರುಪೇರು ಆಗಿದೆ ಅಂತ ಹೇಳಿ ಜಾಮೀನನ್ನ ಪಡೆದುಕೊಂಡು ಹೊರಗಡೆ ಇದ್ರು. ಈಗ ಮತ್ತೆ supreme court ಮೆಟ್ಟಿಲೇರಿದಂತಹ ಸತ್ಯೇಂದ್ರ ಜೈನ್ ನನಗೆ ಮಾಮೂಲಿ ಅಂದ್ರೆ ಒಂದು ನಾರ್ಮಲ್ ಸಾಧಾರಣ ಜಾಮೀನು ಬೇಕಿತ್ತು ಅಂತ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಆದ್ರೆ ಅದನ್ನ supreme court ನಿರಾಕರಿಸಿದೆ. ಆ ಈ ಒಂದು ನಿರ್ಧಾರವನ್ನ ನ್ಯಾಯಮೂರ್ತಿ ಬೇಲಾ ಎಂ ತ್ರಿವೇದಿ ನೇತೃತ್ವದ ಪೀಠ ಆದೇಶ ಮಾಡಿದೆ. ವೈದ್ಯಕೀಯ ಕಾರಣಗಳಿಗೆ ಜಾಮೀನಿನ ಮೇಲೆ ಹೊರ ಹೋಗಿರುವಂತಹ ಸತ್ಯೇಂದ್ರ ಜೈನ್ ಅವರನ್ನ ಜಾಮೀನು ಕೋರಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಸಿದಂತಹ ಪೀಠ ಎಲ್ಲಾ ಮೇಲ್ಮನವಿ ಅರ್ಜಿಗಳನ್ನ ವಜಾಗೊಳಿಸಿತು. ಸತ್ಯೇಂದ್ರ ಜೈನ್ ಅವರನ್ನ ಎರಡ್ ಸಾವಿರದ ಇಪ್ಪತ್ತೆರಡು ಮೇನಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಬಂಧಿಸಿದ್ರು. ಇನ್ನು ಒಂದು ವರ್ಷದ ಸುದೀರ್ಘ ಜೈಲಿನಲ್ಲಿದ್ದ ಬಳಿಕ ವೈದ್ಯಕೀಯ ಕಾರಣಗಳಿಂದ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಧ್ಯಂತರ ಜಾಮೀನು ಸಹ ನೀಡಿತ್ತು. ಸದ್ಯ ಅವರು ಜೈಲಿನಿಂದ ಹೊರಗಿದ್ದು ಮತ್ತೆ ವಾಪಸ್ ಜೈಲಿಗೆ ಹೋಗುವಂತೆ ಆದೇಶವನ್ನ ಹೊರಡಿಸಿದ್ದಾರೆ.